ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಹೊಸಗನ್ನಡದ ಕವಿತೆಯಲ್ಲಿ ಒಂದು ಮುಖ್ಯವಾಗಿರುವಂತಹ ಕವಿತೆ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯ ಸಾರಾಂಶವನ್ನು ಮತ್ತು ಅದರ ವಸ್ತು ವಿಷಯ ಏನು, ಕವನದ ಆಶಯ ಏನು ಎಲ್ಲವನ್ನು ಕೂಡ ತಿಳ್ಕೊಳ್ಳುವ. ಮೊದಲನೇದಾಗಿ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯನ್ನು ಬರೆದವರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ಸು ರಂ ಎಕ್ಕುಂಡಿ ಅಂತ ಅಂತ ಕೂಡ ಅವರನ್ನು ಕರೀತಾರೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು ಬರೆದಿದ್ದಾರೆ. ಈ ಕವನದ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಒಂದು ಕವಿತೆಯಲ್ಲಿ ಮುಖ್ಯವಾಗಿ ಇರುವಂತಹ ಅಂಶ ಏನೆಂದರೆ, ದೇವರ ದಾಸಿಮಯ್ಯನ ವಚನದ ಆಧಾರದ ಮೇಲೆ ಡಂಬಾಚಾರವನ್ನು ಕವಿ ಅತ್ಯಂತ ಮನೋಜ್ಞವಾಗಿ ವಿಡಂಬಿಸಿದ್ದಾರೆ. ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಕಟುವಾಗಿ ಟೀಕಿಸಿದ್ದಾರೆ. ಇದನ್ನು ಪ್ರಸ್ತುತ ಕವಿತೆಯ ಅಂತರ್ಯದಲ್ಲಿ ಗುರುತಿಸಬಹುದು. ತನ್ನ ಕಾಯಕದಲ್ಲಿ ಶಿವನನ್ನು ಕಾಣುವ ದಾಸಿಮಯ್ಯನಿಗೆ ಇತರರ ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ. ಇಲ್ಲಿ ದಾಸಿಮಯ್ಯನ ಭಕ್ತಿಯ ಸ್ವರೂಪ ಮತ್ತು ಕಾಯಕದ ಸ್ವರೂಪವನ್ನು ನೇಯ್ಗೆಗೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳ ಮೂಲಕ ವರ್ಣಿಸಲಾಗಿದೆ. ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತನ ಡಾಂಬಿಕತೆಯನ್ನು ವಿವರಿಸಿದ್ದಾರೆ. ಇಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯಲ್ಲಿ ಅವರು ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಆಡಂಬರದ ಪೂಜೆ ಬೇಡ, ಹೋಮ ಹವನ ಪೂಜೆಗಳು ಬೇಡ, ಅದರ ಬದಲಾಗಿ ಕಾಯಕವನ್ನು ಮಾಡು, ನಮ್ಮ ಕೆಲಸವನ್ನು ಮಾಡುವಂಥದ್ದೇ ನಾವು ನಿಜವಾಗಿ ದೇವರನ್ನು ಹತ್ತಿರವಾಗುವಂತಹ ವಿಷಯ. ಕೈಲಾಸ ದೇವರ ಒಂದು ಕೈಲಾಸ ನಮಗೆ ಸಿಗಬೇಕು ಅಂತಾದರೆ ಅಥವಾ ದೇವರಿಗೆ ಹತ್ತಿರ ಆಗಬೇಕು ಅಂತಾದರೆ ನಾವು ಕಾಯಕ ಮಾಡಬೇಕು. ನಮ್ಮ ಕೆಲಸಗಳನ್ನು ನಾವು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಮಾಡ್ತಾ ಹೋದರೆ ಕಾಯಕವೇ ಕೈಲಾಸ ಅಂತ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಅವರು ಭಕ್ತಿಯ ಸ್ವರೂಪದ ಬಗ್ಗೆ ಹೇಳುವಂಥದ್ದು, ಕಾಯಕದ ಸ್ವರೂಪದ ಬಗ್ಗೆ ತಿಳಿಸುವಂಥದ್ದು ಈ ಕವಿತೆಯಲ್ಲಿ ಕಾಣ್ತದೆ. ಇದರಲ್ಲಿ ಮುಖ್ಯವಾಗಿ ಕೇಳುವಂತಹ ಪ್ರಶ್ನೆ, ಭಕ್ತಿಯ ಡಾಂಬಿಕತೆ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿತವಾಗಿದೆ ಎನ್ನುವಂಥದ್ದು.
ಮೊದಲಿಗೆ ನಾವು ಈ ಒಂದು ಕವನದ ಆಶಯವನ್ನು ತಿಳಿತಾ ಹೋಗುವ. ಇಡೀ ವಚನ ಇಡೀ ವಚನ ಚಳವಳಿ ಪ್ರತಿಪಾದಿಸಿದ ಭಕ್ತಿ ಸ್ವರೂಪಕ್ಕೆ ದಾಸಿಮಯ್ಯನ ಬದುಕು ಜೀವಂತ ನಿದರ್ಶನವಾಗಿರುವಂಥದ್ದು. ಪಾರಂಪರೆಯ ಮಾದರಿ ವ್ಯಕ್ತಿತ್ವಗಳಿಂದ ಪ್ರಭಾವಿತರಾದ ಸಮಾನ ಮನಸ್ಸುಗಳನ್ನು ಆ ಅನನ್ಯ ವ್ಯಕ್ತಿತ್ವ ಕಾಡ್ತಾ ಇರುವಂಥದ್ದು. ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಡಾಂಬಿಕ ಭಕ್ತಿಗೆ ಮರುಳಾಗುತ್ತಿರುವವರ ದೊಡ್ಡ ಸುಶಿಕ್ಷಿತ ಸಮೂಹವೇ ನಮ್ಮ ಸಮಾಜದ ಅವಿಭಾಜ್ಯ ಅಂಗ. ಹೀಗಿರುವಾಗ ದಾಸಿಮಯ್ಯನಂತಹ ಕಾಯಕ ಯೋಗಿಯ ವಿಚಾರ ನಿಷ್ಠೆ ಬದುಕನ್ನು ಕುರಿತು ಬರಹಕ್ಕೆ ಅವರ ಹಿಂದಿರುವ ಮನಸ್ಸಿಗೆ ಸಹಜ ಗೌರವ ಮೀಸಲಾಗಿರುತ್ತದೆ. ದಾಸಿಮಯ್ಯನವರು ಕಾಯಕಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಅತ್ಯಂತ ಮನೋಜ್ಞರಾಗಿ ಕವಿತೆಯ ಆಶಯ ಚಿತ್ರಿತವಾಗಿದೆ. ಪಾರಂಪರಿಕ ಮೌಲ್ಯವೊಂದನ್ನು ಪ್ರಶ್ನಿಸುವಲ್ಲಿ, ಆಚರಣೆಗಳನ್ನು ನಿರಾಕರಿಸುವಲ್ಲಿ ತನ್ ತನಗೆ ಗೆಲುವು ಸಾಧಿಸುವುದು ಈ ಒಂದು ಕವಿತೆಯ ಪ್ರಮುಖ ಆಶಯವಾಗಿರುವಂಥದ್ದು. ಸಾಂಪ್ರದಾಯಿಕ ನಡೆಯೊಂದನ್ನು ಸಕಾರಣವಾಗಿ ತಿರಸ್ಕರಿಸುವ ನಿಟ್ಟಿನಲ್ಲಿ ಮನಸ್ಸನ್ನು ಸಜ್ಜುಗೊಳಿಸುತ್ತದೆ. ಈ ಬಗೆಯ ಆಶಯದಿಂದ ಈ ಒಂದು ಕವಿತೆ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯಲ್ಲಿ ಬರ್ತದೆ. ದಾಸಿಮಯ್ಯನ ವಚನದಲ್ಲಿ ಕ್ಷಣಾರ್ಧದಲ್ಲಿ ನಡೆದು ಹೋಗುವ ಸಂಗತಿಯನ್ನು ಅವರು ವಿವರಿಸ್ತಾ ಇದ್ದಾರೆ. ಇದರಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಮೊದಲ ಮೂರು ಚೌಪದಿಗಳು ಬಿಲ್ವ ಮರವೊಂದರಲ್ಲಿ ನಡೆಯುವ ಬೆಳಕಿನ ಕ್ರಿಯೆಗಳ ಸಾಧಾರಣ ಚಿತ್ರವನ್ನು ಚಿತ್ರಣವನ್ನು ಹೇಳ್ತಾ ಇರುವಂಥದ್ದನ್ನು ಕಾಣ್ಬೋದು. ಕಾಯಕವೇ ಶಿವಪೂಜೆ, ಕಾಯಕವನ್ನು ಮಾಡಬೇಕಾಗಿರುವಂಥದ್ದು ಎಂದು ನಂಬಿದ ಭಕ್ತ ದಾಸಿಮಯ್ಯನ ಪೂಜೆಗಿಲ್ಲ ಗಡುವು. ಪೂಜೆಗೆ ಅದೇ ಗಡುವು, ಇದೇ ಹೊತ್ತು, ಅದೇ ಸಮಯ ಅಂತ ಯಾವುದೂ ಇಲ್ಲ ಎಂದು ಶುರುವಾಗುವ ಮುಂದಿನ ಚರಣ ಅವರನ್ನು ಆ ಒಂದು ವರ್ಣನೆಯನ್ನು ಹೇಳ್ತಾ ಹೋಗ್ತದೆ. ಬಸವಣ್ಣ ಸಾರಿದ ಕಾಯಕವೇ ಕೈಲಾಸವೆಂಬ ತತ್ವ ಕುವೆಂಪು ಅವರು ಜಲಗಾರನ ಮೂಲಕ ನುಡಿಸಿದ ಕಾಯಕದ ಮಹಾಮಂತ್ರವನ್ನು ದಾಸಿಮಯ್ಯನ ಕಾಯಕ ನಿಷ್ಠೆ ನೆನಪಿಸ್ತಾ ಇದೆ. ಆ ಮೂಲಕ ಪರಂಪರೆಯಿಂದ ಬಂದಂತಹ ಪೂಜಾಕ್ರಿಯೆಯ ಆದ್ಯತೆಯನ್ನು ಹೊಡೆದು ಹಾಕಿ ಸಮಾಜವಾದಿ ನಿಲುವನ್ನು ಸಂದರ್ಭೋಚಿತವಾಗಿ ಮರುಪೂರ್ಣ ಮಾಡಿದ್ದಾರೆ. ಬಹುಬೇಗ ಶ್ರೀಮಂತರಾಗಬೇಕು ಎಂಬ ಆಸೆಯಿಂದ ಅಡ್ಡದಾರಿಯ ಅನುಕೂಲಕ್ಕಾಗಿ ದೇವರ ಮೊರೆ ಹೋಗುವಂತಹ ಪೂಜೆ, ಯಾತ್ರೆ, ಯಾಗಗಳನ್ನೇ ಕಾಯಕ ಮಾಡಿಕೊಳ್ಳುತ್ತಿರುವ ಇಂದಿನ ಸುಶಿಕ್ಷಿತ ನಾಗರಿಕ ಸಮಾಜಕ್ಕೆ ಪ್ರಸ್ತುತವಾಗಬೇಕಾದ ಸಂಗತಿ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಬಿಲ್ವ ಮಠದ ಇತರ ಶರಣರ ಕುಹಕ, ಅದಕ್ಕೆ ಕವಿಯ ಒಂದು ಸ್ವಾಗತ, ಹೀಗೆ ಮುಂದಿನ ಭಾಗದಲ್ಲಿ ಅದನ್ನು ಅವರು ತಿಳಿಸ್ತಾ ಇದ್ದಾರೆ. ಮಠದಲ್ಲಿ ಮಠದ ಬಗ್ಗೆ ಶ್ರದ್ಧೆ ಇಲ್ಲದೆ, ಗುರುವಿನ ಆಶ್ರಯವಿಲ್ಲದ, ಕರ್ಪೂರವ ಸುಡದ ಇವನೆಂಥ ಭಕ್ತ ಇವನಿಗೆ ಕೈಲಾಸ ಬಾಗಿಲು ತೆರೆದೀತೆ ಎನ್ನುವ ನಿಂದನೆಗಳ ಮಾತುಗಳನ್ನಾಡ್ತಾರೆ. ಯಾವಾಗ ದಾಸಿಮಯ್ಯ ಪೂಜೆ ಪುನಸ್ಕಾರ ಅದೆಲ್ಲ ಮಾಡದೆ ಇದ್ದಂತಹ ಸಂದರ್ಭದಲ್ಲಿ ಅವನನ್ನು ನಿಂದನೆ ಮಾಡ್ತಾರೆ. ದಾಸಿಮಯ್ಯ ಉತ್ತರಿಸುವುದಿಲ್ಲ, ಮೌನವಾಗಿರ್ತಾರೆ. ಬಿಲ್ವ ಮಠದ ಇತರ ಶರಣರು ಕುಹಕವನ್ನು ಮಾತನಾಡ್ತಾರೆ. ಇನ್ ಇವನಿಗೆ ಯಾವಾಗ ಕೈಲಾಸ ಬಾಗಿಲು ತೆರೀತದೆ? ಇವನು ಒಂದು ಪೂಜೆ ಮಾಡುವುದಿಲ್ಲ, ಪುನಸ್ಕಾರ ಇಲ್ಲ, ಹೋಮ ಯಾಗ ಏನು ಮಾಡುವುದಿಲ್ಲ, ಕರ್ಪೂರ ಹಾಕುವುದಿಲ್ಲ ಅಂದ ಮೇಲೆ ಇವನಿಗೆ ಕೈಲಾಸ ಬಾಗಿಲು ಹೇಗೆ ತೆರೀತದೆ ಎನ್ನುವಂಥ ಕುಹಕದ ಮಾತುಗಳನ್ನಾಡ್ತಾರೆ. ರಾಮನಾಥ ಎಂಬ ಗಂಟೆ ಗೆಜ್ಜೆಯ ನಾದದಲ್ಲಿ ಸಾಗಿದ ದಾಸಿಮಯ್ಯನ ಧ್ಯಾನಕ್ಕೆ ಯಾರ ಹಂಗು ಅಡಚಣೆಗಳಿಲ್ಲ. ಇವನ ಪೂಜೆ ಲೋಕಜ್ಞಾನದಿಂದ ಕಾರ್ಯಧ್ಯಾನದಿಂದ ಕೂಡಿರುವಂಥದ್ದು. ಮಿಗಿಲಾಗಿ ದಾಸಿಮಯ್ಯನ ನೆರಳಂತೆ ಬದುಕಿದ ದುಗ್ಗಲೆ ಪತಿಯಷ್ಟೇ ಕಾಯಕ ನಿಷ್ಠೆಯುಳ್ಳವಳು. ಭಕ್ತಿ ಮತ್ತು ಕಾಯಕಗಳೆರಡೂ ಬೇರೆ ಬೇರೆಯಲ್ಲ ಎಂಬ ನೀತಿ ಈ ದಂಪತಿಗಳ ಬದುಕು ಸಾಮಾಜಿಕ ಮೌಲ್ಯಕ್ಕೆ ಒಂದು ಕನ್ನಡಿ ಹಿಡಿದಂತೆ ಅಂತ ಹೇಳ್ತಾ ಇದ್ದಾರೆ. ಯಾವುದು? ಒಂದು ಭಕ್ತಿ ಮತ್ತು ಕಾಯಕ ಎರಡೂ ಒಂದೇ. ಒಂದು ನಿಜವಾದ ಭಕ್ತಿ ಇರಬೇಕಾದ್ರೆ ನಾವು ಪ್ರಾಮಾಣಿಕವಾಗಿ ಒಂದು ಕೆಲಸವನ್ನು ಮಾಡಬೇಕು. ಪ್ರಾಮಾಣಿಕವಾಗಿ ನಾವು ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತಾದರೆ ನಿಮಗೆ ನಿಜವಾಗಿ ಒಂದು ಭಕ್ತಿ ಇದೆ ಎನ್ನುವಂಥದ್ದನ್ನು ತಿಳಿಸಿಕೊಡ್ತದೆ. ದಾಸಿಮಯ್ಯ ಹೀಗೆ ಇದ್ದಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಅಂದರೆ ಇಲ್ಲಿ ಒಂದು ಪ್ರಸಂಗ ನಡೀತದೆ. ದಾಸಿಮಯ್ಯ ಒಂದು ದಿವಸ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದು ಕೈ ಮುಗಿದು ಕೂತ್ಕೊಳ್ತಾರೆ. ಎಲ್ಲರೂ ಕೂಡ ಅಚ್ಚರಿಯಾಗಿ ನೋಡ್ತಾರೆ. ಇಷ್ಟು ದಿವಸ ಅವನು ವಿರೋಧವಾಗಿ ಮಾತಾಡ್ತಾ ಇದ್ದ ದಾಸಿಮಯ್ಯ ಯಾವಾಗಲೂ ಮಠದ ವಿರೋಧವಾಗಿ ಮಾತಾಡ್ತಾ ಇದ್ರು. ಕಾಯಕವನ್ನು ಮಾಡಿ ಕೈಲಾಸ ಬಾಗಿಲು ತೆಗೀತದೆ, ಯೋಗ ಪೂಜೆ ಪುನಸ್ಕಾರ ಬೇಡ, ಆಡಂಬರದ ಭಕ್ತಿ ಬೇಡ ಅಂತ ಹೇಳ್ತಾ ಇದ್ದವನು ಇವತ್ತು ಮಠಕ್ಕೆ ಬಂದು ಕೈ ಮುಗಿದು ಕೂತ್ಕೊಳ್ತಿದ ಕೂತಿದ್ದಾನೆ ಅಂತ ಅಂದರೆ ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಈ ಮೂಲಕ ದಿಢೀರ್ ಒಂದು ತಿರುವು ಬರ್ತದೆ ಈ ಒಂದು ಕವಿತೆಯಲ್ಲಿ. ಕಾಣಿಬೋ ವಿಸ್ಮಯ ಕಾಣಿಬೋ ಎಂದು ಇಡೀ ಮಠದ ಗಲಿಬಿಲಿ, ಎಲ್ಲರೂ ಮಠದಲ್ಲಿದ್ದವರು ಎಲ್ಲರೂ ಒಬ್ಬರೊಬ್ಬರು ಮಾತಾಡ್ತಾರೆ, ಒಬ್ಬರೊಬ್ಬರು ಹೇಳ್ತಾರೆ, ನೋಡಿ ಕಾಣಿಬೋ ವಿಸ್ಮಯ, ಈ ಒಂದು ವಿಸ್ಮಯ ನೋಡಿ ದಾಸಿಮಯ್ಯ ಕೈ ಮುಗಿದು ದೇವರನ್ನು ಪೂಜಿಸ್ತಾ ಇದ್ದಾನೆ ಅಂತ ಹೇಳಿದರೆ ಅವನಿಗೆ ಯಾವ ರೀತಿ ಭಕ್ತಿ ಬಂತು ಎನ್ನುವಂಥದ್ದು ಎಲ್ಲರೂ ಮಾತನಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇಲ್ಲಿ ಸಂದರ್ಭ ಸ್ವಾರಸ್ಯಕ್ಕೆ ಪ್ರಶ್ನೆ ಬರ್ತದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಕಾಣಿಬೋ ವಿಸ್ಮಯ ಕಾಣಿಬೋ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವ ಸಂದರ್ಭ ಸ್ವಾರಸ್ಯ ಪ್ರಶ್ನೆ. ಕಾಣಿಬೋ ವಿಸ್ಮಯ ಕಾಣಿಬೋ ಎನ್ನುವಂತಹ ಒಂದು ಸಾಲನ್ನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯನ್ನು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿ ಅವರು ಬರೆದಿದ್ದಾರೆ ಎನ್ನುವಂಥದ್ದನ್ನು ಬರೆದು ನಂತರ ಅದಕ್ಕೆ ವಿವರಣೆಯನ್ನು ಕೊಡಬೇಕು. ಒಂದು ದಿವಸ ಏನಾಗ್ತದೆ ಅಂದರೆ ದಾಸಿಮಯ್ಯ ಮಠಕ್ಕೆ ಬಂದು ಕೈ ಮುಗಿದು ಧ್ಯಾನದಲ್ಲಿ ಕೂತ್ಕೊಳ್ತಾನೆ. ಆವಾಗ ಅಲ್ಲಿನ ಜನರೆಲ್ಲರೂ ಅಚ್ಚರಿಯಿಂದ ನೋಡಿ ಅವನಿಗೆ ತುಂಬಾ ಜನರಿಗೆ ಆಶ್ಚರ್ಯ ಆಗಿ ಎಲ್ಲರೂ ಕೂಡ ಗಲಿಬಿಲಿಯಲ್ಲಿ ಸಂಚಲನಕ್ಕೆ ಕಾರಣ ಆಗ್ತದೆ. ಎಲ್ಲರೂ ಕೂಡ ಮಾತನಾಡುವುದು, ದಾಸಿಮಯ್ಯನನ್ನು ನೋಡುವುದು, ದಾಸಿಮಯ್ಯನನ್ನು ಸುತ್ತಿ ಸುತ್ತಿ ಹೇಳುವಂಥ ಕುಹಕ ಮಾತುಗಳನ್ನು ಆಡ್ತಾರೆ. ಆಗ ಜನರೆಲ್ಲ ಹೇಳುವಂಥದ್ದು, ನೋಡಿ ಕಾಣಿಬೋ ವಿಸ್ಮಯ ಕಾಣಿಬೋ, ಈ ಒಂದು ವಿಸ್ಮಯವನ್ನು ನೋಡಿ ಎಲ್ಲರೂ ನೋಡಿ ಎನ್ನುವಂತೆ ಹೇಳುವಂಥದ್ದು ಈ ಸಾಲುಗಳಲ್ಲಿ ಕಂಡುಬರುವಂಥದ್ದು. ಇಲ್ಲಿ ವ್ಯಂಗ್ಯ, ದಾಸಿಮಯ್ಯನಿಗೆ ಎಲ್ಲರೂ ವ್ಯಂಗ್ಯವಾಗಿ ಹೇಳ್ತಾ ಇರ್ತಾರೆ, ಆದರೆ ದಾಸಿಮಯ್ಯ ಉತ್ತರ ಕೊಡುವುದಿಲ್ಲ. ಅವನು ಮೌನವಾಗಿದ್ದುಕೊಂಡು ಎಲ್ಲವನ್ನೂ ಕೇಳ್ತಾ ಇರ್ತಾನೆ, ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಸರಿಯಾದ ಸಂದರ್ಭ, ಸರಿಯಾದ ಮಾತಿನಿಂದ ತನ್ನ ತಯನ್ನು ಸಾಬೀತುಪಡಿಸಬೇಕು, ಅದಕ್ಕೆ ಒಂದು ಸಮಯ ಬರಬೇಕು, ಎಲ್ಲ ಸಮಯದಲ್ಲಿ ಮಾತನಾಡಬಾರದು, ಇದು ಒಂದು ರೀತಿಯ ಪರೀಕ್ಷೆ ಅಂತ ಅವರು ಮೌನದಲ್ಲಿರ್ತಾರೆ. ಆ ಕ್ಷಣದಲ್ಲಿ ಏನಾಗ್ತದೆ ಅಂದರೆ ನಾಟಕೀಯ ಸನ್ನಿವೇಶ ಒಂದು ಇಡೀ ಮಠದ ಭಕ್ತ ಸಮೂಹ ಸಾಕ್ಷಿಯಾಗ್ತದೆ. ಏನಾಗ್ತದೆ? ಬಿಲ್ವ ಮಠದ ಗದ್ದುಗೆಯ ಬಳಿಗೆ ಬೆಕ್ಕೊಂದು ಬಂದು ಧ್ಯಾನದ ಭಂಗಿಯಲ್ಲಿ ಕಣ್ಮುಚ್ಚಿ ಕೂರ್ತದೆ. ಪಕ್ಕದ ಬಿಲದಿಂದ ಇಲಿ ಒಂದು ಓಡಿ ಬರಲಾಗಿ ಅದೇನು ಮಾಡ್ತದೆ? ಬೆಕ್ಕು ಚಂಗನೆ ಹಾರಿ ಇಲಿಯನ್ನು ಹಿಡಿತದೆ. ಅಲ್ಲಿಂದ ಮರೆಯಾಗ್ತದೆ. ಅಲ್ಲಿ ನೆರೆದಿದ್ದ ಯಾರಿಗೂ ಆ ದೃಶ್ಯ ಏನೂ ವಿಶೇಷ ಅಂತ ಅನಿಸುವುದಿಲ್ಲ. ಬದಲಾಗಿ ನಿತ್ಯದ ನೋಟ ಇದೇ ರೀತಿ ದಿನಾ ಬೆಕ್ಕು ಮಾಡ್ತಾ ಇರ್ತದೆ. ಆದರೆ ದಾಸಿಮಯ್ಯ ಅಲ್ಲಿನ ಭಕ್ತರಿಗೆಲ್ಲ ನೀಡಬೇಕಾದ ಸಂದೇಶಕ್ಕೆ ಇಡೀ ಘಟನೆ ಸಾಮಗ್ರಿಯಾಗಿ ಬ ಒದಗುತ್ತದೆ. ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಅಂತ ನೇರವಾಗಿ ಖಂಡಿಸ್ತಾರೆ. ಅಂದರೆ ಹುಳುಕು ಮನಸ್ಸು, ಕೆಟ್ಟತನ ಮಾಡುವಂಥದ್ದು, ಕೆಲಸ ಮಾಡದೇ ಇರುವಂಥದ್ದು, ಅದರ ಬದಲಾಗಿ ಪೂಜೆ ಪುನಸ್ಕಾರ ಭಕ್ತಿಯಿಂದ ಮಾಡ್ತಾ ಇದ್ದರೆ ಅದು ನಿಜವಾದ ಭಕ್ತಿಯಲ್ಲ, ಅದು ನಿಜವಾಗಿ ದೇವರನ್ನು ಆರಾಧಿಸುವ ಕ್ರಮವಲ್ಲ, ಅದೊಂದು ಆಡಂಬರತೆ ಅಂತ ನೇರವಾಗಿ ಖಂಡಿಸ್ತಾರೆ. ನಿತ್ಯ ಧ್ಯಾನ ಮಾಡುವುದು, ಪೂಜೆ ಮಾಡುವುದು ನಿಜವಾದ ಭಕ್ತರಲ್ಲ. ಅದರ ಬದಲಾಗಿ ಯಾವ ರೀತಿ ಒಂದು ಬೆಕ್ಕು ಪ್ರತಿದಿನ ಅದರ ಕೆಲಸ ಏನು ಅಂದರೆ ಮಠಕ್ಕೆ ಬರ್ತದೆ, ಸುಮ್ಮನೆ ಕೂತ್ಕೊಳ್ತದೆ, ಧ್ಯಾನ ಮಾಡುವ ರೀತಿಯಲ್ಲಿ ಬೆಕ್ಕು ಕೂತ್ಕೊಳ್ತದೆ. ನಂತರ ಆ ಸಮಯಕ್ಕೆ ಒಂದು ಹಲ ಇಲಿ ಬರ್ತದೆ, ಆ ಇಲಿಯನ್ನು ಚಂಗನೆ ಹೋಗಿ ಹಿಡಿಯುವಂಥದ್ದು, ಅದು ಇಲಿಯ ಬಿಲದ ಹತ್ರ ಬಂದು ಧ್ಯಾನದಲ್ಲಿ ಕೂತ್ಕೊಳ್ಳುವಂಥದ್ದು, ಅದನ್ನು ಹಾರಿ ಬಂದು ಇಲಿಯನ್ನು ಹಿಡ್ಕೊಳ್ಳುವಂಥದ್ದು, ಹಿಡ್ಕೊಂಡು ಹೋಗಿ ಮಾಯವಾಗುವಂಥದ್ದು, ಅಂದರೆ ಹೋಗ್ತದೆ, ತೆಕ್ಕೊಂಡು ಹೋಗ್ತದೆ. ಇದೇ ರೀತಿ ಪ್ರತಿ ದಿವಸ ಅದು ಮಾಡುವಂಥ ಕೆಲಸ. ಅದು ತನ್ನ ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ತೋರಿಸ್ತಾ ಇದೆ, ಅದು ತನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೆ. ಅದು ನಿಜವಾದ ಭಕ್ತಿ. ನಿಜವಾದ ಭಕ್ತಿ ಎಲ್ಲಿರಬೇಕು? ನಮಗೆ ಕಾಯಕವೇ ಕೈಲಾಸ. ನಿಜವಾದ ಭಕ್ತಿ ಎನ್ನುವಂಥದ್ದು ಕಾಯಕದಲ್ಲಿದೆ, ಕೆಲಸದಲ್ಲಿದೆ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇಲ್ಲಿ ಬಂದು ಹೋಗುವ ಜನರಿಗೆ ಇದೊಂದು ದೊಡ್ಡ ವಿಷಯ ಅಂತ ಅನಿಸುವುದಿಲ್ಲ, ಆದರೆ ದಾಸಿಮಯ್ಯನಿಗೆ ಹೇಳಬೇಕಾದಂಥ ವಿಚಾರ ಇಲ್ಲಿ ಒಂದು ಸಾಮಗ್ರಿಯಾಗಿ ಸಿಗ್ತದೆ. ನೋಡಿ, ಭಕ್ತಿ ನಿತ್ಯ ಧ್ಯಾನ ಪೂಜೆ ಮಾಡುವುದು ಭಕ್ತಿಯಲ್ಲ. ಈ ರೀತಿಯ ಕೆಲಸಗಳನ್ನು ಮಾಡಿ, ಕಾಯಕಗಳನ್ನು ಮಾಡಿ, ಕಾಯಕವೇ ಕೈಲಾಸ ಎನ್ನುವಂಥದ್ದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಈ ತೀಕ್ಷ್ಣ ನುಡಿಗಳು ಸಂಘರ್ಷ ಹುಟ್ಟುಹಾಕ್ತದೆ, ಜಗಳ ಉಂಟು ಮಾಡ್ತದೆ, ಎಲ್ಲರ ಬಾಯನ್ನು ಕೂಡ ಕಟ್ಟಿ ಹಾಕ್ತದೆ. ಆಗ ಮೌನವಾಗಿರುವ ಸರದಿ ಮಠದ ಭಕ್ತಾದ ಭಕ್ತಿ ಭಕ್ತರ ಪಾ ಭಕ್ತರ ಸರದಿಯಾಗಿರ್ತದೆ. ದಾಸಿಮಯ್ಯ ತನ್ನ ಬದುಕಿಡೀ ಮೌನಕ್ಕೆ ಮಾತಿನ ರೂಪ ಕೊಡ್ತಾರೆ. ಈಗ ಭಕ್ತರು ಮೌನವಾಗಿದ್ದಾರೆ. ಇಷ್ಟು ದಿವಸ ಭಕ್ತರೆಲ್ಲರೂ ಬೇಕಾದ ರೀತಿಯಲ್ಲಿ ಮಾತನಾಡ್ತಾ ಇದ್ರು, ಕುಹಕ ಮಾಡ್ತಾ ಇದ್ರು, ವ್ಯಂಗ್ಯ ಮಾಡ್ತಾ ಇದ್ರು. ಆದರೆ ಇವತ್ತು ದಾಸಿಮಯ್ಯ ಹೇಳಿದಂತಹ ವಿಚಾರ, ಮೌನವನ್ನು ಮುರಿದು ಮಾತು ಮಾತನಾಡಿದಂತಹ ಒಂದು ಕ್ಷಣ ಇದೆಯಲ್ಲ, ಅದು ಭಕ್ತರನ್ನು ಮೌನವಾಗಿಸ್ತದೆ, ಭಕ್ತರು ಮೌನವಾಗಿರುವಂತೆ ಮಾಡ್ತದೆ, ಎಲ್ಲರ ಬಾಯನ್ನು ಕೂಡ ಕಟ್ಟಿ ಹಾಕ್ತದೆ. ದಾಸಿಮಯ್ಯರ ಈ ಬಿರುನಿಡು ನುಡಿಯೊಂದಿಗೆ ಕವಿತೆಯೂ ಕೂಡ ಮೌನವಾಗ್ತದೆ. ಅಂತಹ ಮಠದಲ್ಲಿನ ಭಕ್ತಿಗೆ ಸ್ವಾರ್ಥಕ್ಕಾಗಿ ಒಂದು ಬಂದು ನೆರೆಯುವ ನಿತ್ಯ ಭಕ್ತರ ನಡೆಗೆ ದಾಸಿಮಯ್ಯ ಕೊಟ್ಟ ಉತ್ತರ ಮೌಲ್ಯವಿಲ್ಲದ, ವಸ್ತುನಿಷ್ಠವಲ್ಲದ ಸಾಂಪ್ರದಾಯಿಕ ಮೌಲ್ಯಗಳಿಗೆ ದೊಡ್ಡ ಶಸ್ತ್ರಚಿಕಿತ್ಸೆಯಂತಿತ್ತು. ದೇವರು, ಪೂಜಾರಿ, ದೇವಾಲಯ, ಮಠ, ಭಕ್ತ ಇವೆಲ್ಲ ವ್ಯಾಪಾರೀಕರಣಗೊಳ್ಳುತ್ತಿರುವ ಇಂದಿಗೆ ಕವಿತೆ ಸಮಕಾಲೀನ ಸರ್ವಕಾಲಿಕ ಅರ್ಥಗಳನ್ನು ಕೊಟ್ಟಿದೆ. ಅರ್ಥಗಳನ್ನು ಕೊಟ್ಟು ತೆರೆ ಎಳೀತದೆ. ಈಗಿನ ಒಂದು ಮಠ ಆಗಿರ್ಬೋದು, ಅಲ್ಲಿಗೆ ಬರುವಂತಹ ಭಟ್ ಭಕ್ತರಾಗಿರ್ಬೋದು, ಅಲ್ಲಿಗೆ ಬರುವಂತಹ ಪೂಜಾರಿಗಳಾಗಿರ್ಬೋದು, ಅಲ್ಲಿಗೆ ಬರುವಂತಹ ಒಂದು ಎಲ್ಲ ವಿಷಯ ಕೂಡ ವ್ಯಾಪಾರದಿಂದ ಕೂಡಿದೆ ಅಂತ ಇಲ್ಲಿ ಕವಿತೆಯಲ್ಲಿ ಕವಿಯು ವಿವರಿಸ್ತಾ ಇರುವಂಥದ್ದು. ಇದು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ನಮಗೆ ಕಾಣ್ತದೆ. ಇದರಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥಗಳು ಇದೆಲ್ಲ ಪದೇ ಪದೇ ರಿಪೀಟ್ ಆಗಿರುವಂತಹ ಅರ್ಥ. ಹದುಳ ಅಂದರೆ ಕ್ಷೇಮ, ಕದ ಅಂದರೆ ಬಾಗಿಲು, ಮುದ ಅಂದರೆ ಸಂತೋಷ, ನೆನಹು ನೆನಪು, ಸಟುಗ ಅಂದರೆ ಸುಳ್ಳುಗಾರ ಮೋಸಗಾರ, ಮೀಯು ಸ್ನಾನ, ಗದ್ದುಗೆ ಪೀಠ, ಗಡುವು ವೇಳೆ, ಕಾಯಕ ಕೆಲಸ, ಕದ ಬಾಗಿಲು, ಹದ ರೀತಿ, ಲಡಿ ನೂಲು ದಾರದ ಉಂಡೆ, ಮುದ ಸಂತೋಷ, ದುಗ್ಗಲೆ ನೇಯ್ಗೆಯ ಸಾಧನ, ವಿಸ್ಮಯ ಆಶ್ಚರ್ಯ, ಹದುಳ ಕ್ಷೇಮ, ನೆನಹ ನೆನಪು, ಸಟುಗ ಮೋಸಗಾರ ಸುಳ್ಳುಗಾರ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಇಲ್ಲಿದೆ ನೋಡಿ. ಇದರಲ್ಲಿ ಒಂದನ್ನು ಅವರು ಆಯ್ಕೆ ಮಾಡಿಕೊಡ್ತಾರೆ, ಸರಿಯಾಗಿ ನೋಡ್ಕೊಳ್ಳಿ ಇದು ಯಾವ ಕವಿತೆಯಿಂದ ಬಂದಿದೆ ಅಂತ. ಕಾಣಿಬೋ ವಿಸ್ಮಯ ಕಾಣಿಬೋ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ.
ಇವಿಷ್ಟು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ತಿಳ್ಕೊಳ್ಬೇಕಾದಂಥ ವಿಚಾರ. ಒಟ್ಟಿನಲ್ಲಿ ಈ ಒಂದು ಕವಿತೆ ಹೇಳುವಂಥ ವಿಚಾರ ಏನು ಅಂದರೆ, ಆಡಂಬರದ ಪೂಜೆ ಬೇಡ. ನಿತ್ಯ ಆಡಂಬರತೆಯಿಂದ ಪೂಜೆ ಪುನಸ್ಕಾರ ಹೋಮ ಯಾಗ ಮಾಡುವುದು ಬೇಡ. ಅದರ ಬದಲಾಗಿ ಕಾಯಕವನ್ನು ಮಾಡಬೇಕು. ನಮ್ಮ ಕೆಲಸವನ್ನು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದರೆ ನಿಜವಾಗಿಯೂ ಕೂಡ ಕೈಲಾಸದ ಬಾಗಿಲು ತೆರೀತದೆ. ಕೈಲಾ ಕಾಯಕವೇ ಕೈಲಾಸ ಎನ್ನುವಂತಹ ಮಾತನ್ನು ವಿವರಿಸ್ತಾ ಇದ್ದಾರೆ. ದಾಸಿಮಯ್ಯನವರನ್ನು ತುಂಬ ಭಕ್ತಾದಿಗಳು ವ್ಯ ಕುಹಕ ಮಾಡ್ತಾಯಿದ್ರು, ವ್ಯಂಗ್ಯ ಮಾಡ್ತಾಯಿದ್ರು. ಅದಕ್ಕೆ ಯಾವುದಕ್ಕೂ ಕೂಡ ಅವರು ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ, ಮೌನವಾಗಿ ಉತ್ತರಿಸ್ತಾ ಇದ್ದರು, ಮೌನವಾಗಿದ್ದರು. ಅದು ಸಮಯ ಬಂದಾಗ, ಆ ಸಮಯ ಬಂದಾಗ ಅವರು ಮಾತನಾಡಿದರು. ಆ ಒಂದು ಕ್ಷಣದಲ್ಲಿ ಯಾವ ರೀತಿ ಒಂದು ಬೆಕ್ಕು ಇಲಿಯನ್ನು ತೆ ಹಿಡಿದುಕೊಂಡಂತಹ ಸಂದರ್ಭ, ಅದು ಅದರ ಕೆಲಸವನ್ನು ಮಾಡಿದಂತಹ ಸಂದರ್ಭವನ್ನು ಹೇಳ್ತಾ ಇಲ್ಲಿ ಆಗ ಅವರು ಮಾತನಾಡ್ತಾರೆ, ಆಗ ಜನರಿಗೆ ವಿಷಯವನ್ನು ತಿಳಿಸ್ತಾರೆ, ಆಗ ಜನರು ಮೌನವಾಗ್ತಾರೆ ಎನ್ನುವಂತಹ ಒಂದು ವಿಷಯ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ನಾವು ಕಾಣ್ಬೋದಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಮುಖ್ಯವಾದ ಕವಿತೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.